అంతా పట్టిన అదే నో దూరం రా.
ಸಮತಾ ಸೈನಿಕ ದಳದ ರಾಜ್ಯದ ಸಂಘಟನೆ ಕಾರ್ಯದರ್ಶಿ ಕುಮಾರ್ ಅಂತ. ಈಗ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಎರಡು ಎರಡು ದಿವಸಗಳಿಂದ ಹೋರಾಟ ಹಮ್ಮಿಕೊಳ್ತಾ ಇದೆ ತಾಲೂಕ್ ಪಂಚಾಯತಿ ಮುಖ ಮುಂದೆ. ಈಗ ಇ ಒ ಸಾಹೇಬರು ಸರ್ವೇಶ್ ಅವರು ನಮ್ಮ ದಲಿತರಿಗೆ ವಿರೋಧಿ. ಪ್ರೆಸೆಂಟ್ ನಾವು ಎಸ್ ಸಿ ಎಸ್ ಟಿ ಅನುದಾನಗಳು, ಅನ್ನ ಹಣ ಖಾತೆಗಳು ಮನೆಗಳೇ ಕೊಡದೆ ಯಾವುದೇ ಡಿಲೇ ಮಾಡ್ತಾರೆ. ಯಾಕಂದ್ರೆ ಅವರು ಅದರ್ಸು ಜಾತಿ. ಶ್ರೀನಿವಾಸಪುರ ತಾಲೂಕಲ್ಲಿ ಇವರೇ ಅಲ್ಲಿ ಇನ್ಚಾರ್ಜ್ ಇರ್ತಾರೆ. ಅಲ್ಲಿ ಒಂದು ಎಸ್ ಸಿ ಮನೆನೇ ವಾಸ ಇದ್ರು ಕೂಡ ಜೆ ಸಿ ಬಿ ಮುಖಾಂತರ ತೆರವುಗೊಳಿಸಿರ್ತಾನೆ. ಆಗಲೂ ಅದ್ರ ಮೇಲೆ ಅಟ್ರಾಸಿಟಿ ಕೇಸ್ ಕೊಟ್ಟಿರ್ತೀವಿ, ಅವ್ರ ಮೇಲೆ ಕೇಸ್ ಮಾಡಲಿಲ್ಲ. ಇಲ್ಲಿ ಎರಡು ದಿವಸದಿಂದ ನಮ್ಮ ದಲಿತರು ಒಂದು ಹೋರಾಟ ಇಟ್ಟಿರ್ತಾರೆ. ಡಿ ಸಿ ಸಾಹೇಬ್ರಾಗ್ಬೋದು, ಸಿ ಎಸ್ ಸಾಹೇಬ್ರಾಗ್ಬೋದು, ಯಾವುದೇ ಒಂದು ಅಧಿಕಾರಿ ಬಂದು, ಒಂದು ಪೊಲೀಸು ಎಸ್ ಪಿ ಬಂದು ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿ ವರ್ಗಾವಣೆ ಮಾಡ್ಬೇಕಾಗಿತ್ತು, ಯಾಕೆ ಮಾಡ್ಲಿಲ್ಲ? ಅದೇ ಒಬ್ಬ ವ್ಯಕ್ತಿ ದಲಿತ ಯಾರೋ ಒಂದು ಸಣ್ಣದಾಗಿ ತಪ್ಪು ಮಾಡ್ಲಿ ಮಾಡ್ದಿರೋಗ್ಲಿ ಕೇಸ್ ಮಾಡ್ತಾರೆ. ಇಂಥವರು ರಿಯಲ್ ಪ್ರೂಫ್ ಇಟ್ಕೊಂಡು ಹೋರಾಟ ಕುತ್ಕೊಂಡಿರ್ತಾರೆ. ಯಾಕೆ ಇವ್ರ ಮೇಲೆ ಕೇಸ್ ಮಾಡ್ಲಿಲ್ಲ? ಪೊಲೀಸ್ ಅಧಿಕಾರಿಗಳಾಗ್ಬೋದು, ಅವ್ರ ಚೇರ್ ಮೇಲೆ ಕುಡಿಸಿದ್ದಾರೆ, ನಮ್ಮವ್ರು ಬಂದು ದಲಿತರು ಬೀದಿಯಲ್ಲಿ ಕುತ್ಕೊಂಡಿರ್ತಾರೆ. ಯಾಕೆ ಇಂಥ ಇವರು ಇಲ್ಲಿ ನಮ್ಗೆ ಏನ್ ಬೇಕು? ಈ ಸರ್ವೇಸು ಇವ ಏನ್ ಬೇಕು? ಯಾವ ತಾಲೂಕಲ್ಲಿ ಬೇಕು ಅವ್ರನ್ನಂತೂ ಅವ್ರನ್ನ ಸಸ್ಪೆಂಡ್ ಮಾಡಿ ಅವರು ಗಡ್ಬಾರಾನೆ ಮಾಡ್ಬೇಕು, ಕ್ರಿಮಿನಲ್ ಕ್ರಿಮಿನಲ್ ಕೇಸ್ ಆಗ್ಬೇಕು ಅವ್ರ ಮೇಲೆ. ಎಲ್ಲ ಪ್ರೂಫ್ ಇಟ್ಕೊಂಡು ಒಂದು ಧರಣಿ ಕೂತ್ ತಹಸೀಲ್ದಾರ್ ಮೇಡಮ್ ಏನ್ ಮಾಡ್ತಾರೆ? ಯಾಕೆ ಮಾಡ್ಲಿಲ್ಲ ಅವ್ರ ಮೇಲೆ ಕೇಸು? ಇದಕ್ಕಿಂತ ಪ್ರೂಫ್ ಏನ್ ಬೇಕು? ಒಂದ್ ಧರಣಿ ಕುತ್ಕೊಂಡು ಎರಡು ದಿವಸದಿಂದ ಅವ್ರ ನಾನು ಕೇಸ್ ಮಾಡಕ್ ಎರಡು ದಿವಸ ಬೇಕಾ? ನಮ್ಮ ದಲಿತ ನಾಯಕರಿಗೆ ಯಾರೇ ಆಗ್ಬೋದು, ಒಂದು ಹೋರಾಟ ಕುತ್ಕೊಂಡ್ರೆ ಅವ್ರ ವಿರುದ್ಧ ಯಾರೇ ಅಧಿಕಾರಿಗಳಾಗಿರ್ಬೋದು ಅವ್ರಿಗೆ ಧಿಕ್ಕಾರನೇ. ಸಮತಾ ಸೈನಿಕ ದಳ ಆಗ್ಬೋದು, ಇಡೀ ಎಲ್ಲಾ ಸಂಘಟನೆ ಸೇರಿ ಇನ್ನು ಒಂದಾಗಿ ಇಡೀ ಯಾವ ಅಧಿಕಾರಿನೇ ಆಗ್ಬೋದು, ನಮ್ಮ ದಲಿತ ವಿರೋಧ ಮಾಡಿದ್ರೆ ಅವ್ರನ್ನಂತೂ ಕ್ರಿಮಿನಲ್ ಕೇಸೇ ಹಾಕಿ ನಮ್ಮ ತಾಲೂಕಿಂದ ವರ್ಗಾವಣೆ ಮಾಡ್ತೀವಿ.
ಎರಡು ಮಾತನ್ನು ಮಾತಾಡೋದಕ್ಕೆ ಎಲ್ರಿಗೂ ನಮ್ಮ ಅನಂತ ಮಂದಿಗೆ ಎಲ್ರಿಗೂ ವಂದನೆಗಳು.
ಏನು ಎರಡನೇ ದಿನ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯಿಂದ ಸತತವಾಗಿ ಎರಡನೇ ದಿನ ಆ, ಧರಣಿ ಮುಖಾಂತರ ಅವರು ಏನು ನಮ್ಮ ಹಕ್ಕುಗಳನ್ನು ಕೊಡಿಬೇಕು, ಏನು ತಾಲೂಕಿನ ವ್ಯವಸ್ಥೆ ಹದಗೆಟ್ಟೋಗಿದೆ, ಎಷ್ಟು ಪ ಮೂವತ್ತು ಪಂಚಾಯತಿಗಳನ್ನು ಹದಗೆಟ್ಟಿರೋದ್ರ ಬಗ್ಗೆ ಸುಮಾರು ಸಾಕ್ಷಿಗಳು ವಿಚಾರಣೆಗಳು ಎತ್ಕೊಂಡು ಇಲ್ಲಿ ಕೂತಿದೆ. ಇದುವರೆಗೂ ಯಾವುದೇ ರೀತಿಯ ಸ್ಪಂದನೆ ಇಲ್ಲ, ಯಾವುದೇ ರೀತಿಯ ನ್ಯಾಯವನ್ನು ಒದಗಿಸ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ? ಈ ಇ ಒ ಸರ್ವೇಶ್ ಅವ್ರು ಏನಿದಾರೋ ಇಡೀ ತಾಲೂಕಿನ ನುಂಗಿ ನೀರ್ ಕುಡ್ದಿದ ನೀರು ಕುಡ್ದಿತಾ ಇದ್ದಾರೆ. ಇದು ಎಲ್ಲಾ ಪಂಚಾಯತಿಗಳಲ್ಲೂ ಗೊತ್ತಿರೋ ವಿಚಾರ, ಸಾಮಾನ್ಯ ಜನಗಳಿಗೂ ಗೊತ್ತಿದೆ. ಆದ್ರೆ ಜಾ ಸಾಮಾನ್ಯ ಜನರ ಕೂಗು ಕೇಳಿಸ್ಕೊಳ್ಳೋರು ದಿಕ್ಕಿಲ್ಲ ಇಲ್ಲಿ. ಅದಕ್ಕೆ ಇವು ಸಂಘಟನೆ ಮುಖಾಂತರ ಆದ್ರೂ ಒಂದು ತಾಲೂಕಿಗೆ ನ್ಯಾಯ ಸಿಗುತ್ತೆ, ನ್ಯಾಯ ಒಂದು ಅಭಿವೃದ್ಧಿ ಆಗ್ಲಿ, ಪಂಚಾಯತಿಗಳಾಗ್ಲಿ, ಇಡೀ ತಾಲೂಕಿಗೆ ಅಭಿವೃದ್ಧಿ ಆಗ್ಲಿ ಅಂತ ಹೇಳ್ಬಿಟ್ಟು ಒಂದು ಸಂಘಟನೆಗಳಿಂದ ಹೋರಾಟ ಇಟ್ಕೊಂಡಿದ್ದಾರೆ. ಈ ಯುವ ಸರ್ವೇಶ್ ಅವ್ರನ್ನ ಇವ್ರು ಮಾಡಿರುವ ಹಗರಣಗಳು ಸುಮಾರು ಲಿಸ್ಟ್ ಹಾಕಿಟ್ಟಿದ್ದಾರೆ ಇವತ್ತು ನಮ್ಮ ದಲಿತ ಸಂಘಟನೆಗಳಲ್ಲಿ. ಮೂವತ್ತು ಪಂಚಾಯತಿಗಳಲ್ಲಿ ಏನು ಇದರಲ್ಲಿ ಮುಖ್ಯವಾಗಿ ಒಂದು ವಿಚಾರ ಏನಪ್ಪಾ ಇಷ್ಟ ಆಗಿದ್ದಂದ್ರೆ, ಎಸ್ ಟಿ ಎಸ್ ಸಿ ಅನುದಾನ ವರ್ಗ ಒಂದರಿಂದ ಶೇಕಡ ಇಪ್ಪತ್ತೈದರಷ್ಟು ಎಸ್ ಸಿ ಎಸ್ ಟಿ ಖಾತೆಗೆ ಹಾಕಬೇಕು ಅಂತ ಹೇಳ್ಬಿಟ್ಟು ಕಾನೂನಲ್ಲಿದೆ. ಒಟ್ಟು ಈ ಇದರಲ್ಲಿ ಇವ್ರಿಗೂ ಗೊತ್ತು, ಯಾರೋ ಇವಾಗೂ ಗೊತ್ತು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಗೊತ್ತು. ಬಟ್ ಯಾವುದೇ ಪಂಚಾಯತಿಯಲ್ಲಿ ಇದನ್ನು ಪಾಲನೆ ಮಾಡಿಲ್ಲ. ಈ ಹಣ ಏನು ಒಂದು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳ ಮುನ್ನಡೆಗೆ, ಅವರು ಎಜುಕೇಶನ್ಗಾಗ್ಲಿ, ಅವ್ರದ್ದು ಯಾವುದೇ ರೀತಿ ಕ್ರೀಡಾಕೂಟಗಳಿಗಾಗ್ಲಿ ಉಪಯೋಗ ಮಾಡಬೇಕಾಗಿರುವಂತಹ ಈ ಒಂದು ಅನುದಾನವನ್ನ ಯಾವುದೇ ಪಂಚಾಯತಿಯಲ್ಲಿ ಎಸ್ ಸಿ ಎಸ್ ಟಿ ಖಾತೆಯಲ್ಲಿ ಇದುವರೆಗೂ ತೋರಿಸಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅದು ಇದೆ ಅಂತಾನೆ ಇದುವರೆಗೂ ಪಂಚಾಯತಿ ಮೆಂಬರ್ಗಳಿಗೂ ಗೊತ್ತಿಲ್ಲ. ಈ ವಿಚಾರ ಇದೆ ಅಂತ ಸಂಬಂಧಪಟ್ಟ ಪಂಚಾಯತಿ ಸದಸ್ಯರುಗಳು ಏನಿದಾರೋ ಅವರು ಕೂಡ ಗೊತ್ತಿಲ್ಲ. ಈ ರೀತಿಯಾಗಿ ಹಗರಣಗಳು ನಡೀತಾ ಇರೋದು. ಸುಮಾರು ಇನ್ನೊಂದು ವಿಚಾರ ಏನ್ ಹೇಳಿದ್ರಪ್ಪ ಅಂದ್ರೆ, ಬೋರ್ವೆಲ್ಗಳು ಏನು ಬೋರ್ವೆಲ್ ಪಂಪ್ ಸೆಟ್ಗಳು ಏನಿದೆ, ಯಾವುದೇ ರೀತಿ ಬೋರ್ಗೆ ಬಿಟ್ಟಿದೀವಿ ಅಂತ ಸುಮಾರು ಒಂದೇ ಬೋರ್ಗೆ ನಾಲ್ಕೈದು ಸಲ ಬೋರ್ಗಳು ಬಿಟ್ಟಿದೀವಿ, ಅದು ಕೆಟ್ಟೋಗಿದೆ ಅಂತ ಹೇಳ್ಬಿಟ್ಟು ಬಿಲ್ಗಳು ಮಾಡ್ಕೊಂಡು ತಿಂದಿರೋದು ಈ ಯುವ ಸರ್ವೇಶ್ ಅವರು. ಇದಕ್ಕೆ ಸಂಬಂಧಪಟ್ಟ ಪಿ ಡಿ ಒಗಳು ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಪಿ ಡಿ ಒಗಳು ಕೈವಾಡ ಇಲ್ಲದೆ ಇಒ ತಿನ್ನೋಕ್ಕಾಗಲ್ಲ, ಇಒ ಕೈವಾಡ ಇಲ್ಲದೆ ಪಿ ಡಿ ಒ ತಿನ್ನೋಕ್ಕಾಗಲ್ಲ. ಇವರು ಜಂಟಿ ಕಾರ್ಯಾಚರಣೆ ಇವ್ರದ್ದು, ಕಳ್ತನ ಮಾಡೋದು ಏನಪ್ಪಾ ಅಂದ್ರೆ ಲೂಟಿ ಮಾಡೋದಕ್ಕೆ ಜಂಟಿ ಕಾರ್ಯಾಚರಣೆ ಇವ್ರದ್ದು. ಇವ್ರ ಹೊಟ್ಟೆಗೆ ಏನು ಅನ್ನ ತಿಂತಾರ ಇಲ್ಲ ಅಂದ್ರೆ ಇನ್ನೊಂದೇನನ್ನ ತಿಂತಾರ ಅಂತ ಕೇಳೋ ಸಂದರ್ಭ ಹುಟ್ಟಿ ಬಂದಿದೆ ಇವತ್ತು. ಇಂತಹ ಒಂದು ಅಧಿಕಾರಿಗಳನ್ನ ಕೂಡಲೇ ತಾಲೂಕಿನಿಂದ, ಬಟ್ ಇವರು ಉದ್ಯೋಗ ಫಸ್ಟ್ ಇವ್ರನ್ನ ಏನಕ್ಕಂದ್ರೆ ಈ ಉದ್ಯೋಗ ಅರ್ಹರಲ್ಲ ಇವರು, ಪಶು ಇಲಾಖೆಗೆ ಕಳ್ಸ್ಬಿಡ್ಬೇಕು ಇವ್ರನ್ನ. ಫಸ್ಟ್ ಆಫ್ ಆಲ್ ಪಶು ಇಲಾಖೆಗಾದ್ರೂ ಕಳ್ಸಿದ್ರೆ ಅಟ್ಲೀಸ್ಟ್ ಹಸುಗಳು ಸೇವೆ ಮಾಡಿದ್ರೆ ಅಟ್ಲೀಸ್ಟ್ ಇಲ್ಲಿ ಮಾಡಿರೋ ಪಾಪಗಳಿಗೆ ಅಟ್ಲೀಸ್ಟ್ ಒಂದಿಷ್ಟಾದ್ರೂ ಪುಣ್ಯ ಆದ್ರೂ ಸಿಗುತ್ತೆ ಇವ್ರಿಗೂ ಇವರು ಫ್ಯಾಮಿಲಿಗೆ ಅನ್ಸುತ್ತೆ ನನಗೆ.
ಯಾವ ಇಲಾಖೆಗೂ ಬೇಡ.
ಈ ಈ ರೀತಿ ದರೋಡೆ ಮಾಡಿರುವಂತಹ ಒಂದು ಅಧಿಕಾರಿನ ಇಡೀ ತಾಲೂಕಲ್ಲಿ ಎಷ್ಟು ಇಲಾಖೆಗಳಿದಾವೋ ಯಾವ ಇಲಾಖೆಯಲ್ಲೂ ಯಾರು ಕಾಣ್ತಾ ಇಲ್ಲ. ಅಷ್ಟೊಂದು ಭ್ರಷ್ಟ ಅಧಿಕಾರಿ ಅಂದ್ರೆ ಇವ ಸರ್ವೇಶ್ ಅವರು. ಇಂತಹ ಒಂದು ಅಧಿಕಾರಿನ ಕೂಡಲೇ ಕೆಲಸದಿಂದ ವಜಾಗೊಳಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.